ಚಿಕ್ಕೋಡಿ ನ್ಯಾಯಾಲಯಕ್ಕೆ ಅಂಬೇಡ್ಕರ್ ಬಂದು ಹೋಗಿರುವ ಇತಿಹಾಸವಿದೆ. ಇದೊಂದು ಐತಿಹಾಸಿಕ ನ್ಯಾಯಾಲಯ. ಇದನ್ನು ಉದ್ಘಾಟನೆ ಮಾಡುತ್ತಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಚಿಕ್ಕೋಡಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಡಿಕೆಶಿ ದೆಹಲಿ ಪ್ರವಾಸ ಮಾಡುತ್ತಿದ್ದಾರೆ, ತಾವು ಹೋಗ್ತೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ನಮ್ಮನ್ನ ಕರೆದರೆ ನಾವು ರೆಡಿ ಇದ್ದೇವೆ, ನಮ್ಮನ್ನ ಯಾರಾದರೂ ಕರೆಯಬೇಕಲ್ವೇ ಎಂದು ಮರು ಪ್ರಶ್ನಿಸಿದರು. ಬೆಳಗಾವಿಯಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ದ ವಿಚಾರಕ್ಕೆ ಉತ್ತರಿಸಿದ ಅವರು, ಎಲ್ಲರೂ ಮಾಡಿದ್ರು, ನಾವು ಮಾಡಿದ್ವಿ, ಎಲ್ಲ ಪಾರ್ಟಿ ಗ್ರೂಪ್ದವರು ಮಾಡಿದ್ದಾರೆ, ಅದರಂತೆ ನಾವು ಮಾಡಿದ್ದೇವೆ, ಅದೊಂದು ವಾಟಿಕೆ ಅಷ್ಟೇ ಎಂದರು. ಎಲ್ಲೋ ಒಂದ್ ಕಡೆ ಅಂಪೈರ್ ನೀವೇ ಅನ್ನೋ ಮಾತಿಗೆ ಮಾಧ್ಯಮ ಪ್ರಶ್ನೆಗೆ ನಮ್ಮಲ್ಲಿ ಏನಿಲ್ಲ, ಎಲ್ಲವೂ ಹೈಕಮಾಂಡ್ ಕಡೆ ಇದೆ, ಅಂಪೈರ್ ದೆಹಲಿಯಲ್ಲಿದ್ದಾರೆ, ಡಿಕೆ ಶಿವಕುಮಾರ್ ನಾಳೆ ದೆಹಲಿಗೆ ಪ್ರವಾಸ ಮಾಡ್ತಾ ಇದ್ದಾರಾ, ನಮಗೇನು ಗೊತ್ತಿಲ್ಲ, ಅವರನ್ನೇ ಕೇಳಿ ಎಂದರು.
ಬಹುದಿನಗಳ ನಿರೀಕ್ಷೆ, ಭಾಳ ಹಳೆ ಕಟ್ಟಡ, ಅಂದರೆ ಹಳೆ ನ್ಯಾಯಾಲಯ. ಸೊ ನಮ್ಮ ಸಚಿವರು ಹೇಳಿದಂಗೆ ಡಾಕ್ಟರ್ BR Ambedkar ಬಂದು ಅಂತ ಇದೊಂದು ಐತಿಹಾಸಿಕ ನ್ಯಾಯಾಲಯ. ಸೊ ಅದನ್ನು ಉದ್ಘಾಟನೆ ಮಾಡ್ತಿರೋದು ನಮಗೆಲ್ಲ ಈ ಭಾಗಕ್ಕೆ ಒಂದು ಹೆಮ್ಮೆಯ ವಿಷಯ ಆಗಿದೆ. ಇವತ್ತು ನ್ಯಾಯಮೂರ್ತಿ ಸನ್ಮಾನ್ಯ ವರಾಳೆ ಅವರ ನೇತೃತ್ವದಲ್ಲಿ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಸೊ ಇದು ಕಟ್ಟಡ ಆದಮೇಲೆ ಭಾಳಷ್ಟು ಬದಲಾವಣೆ ಆಗ್ತದೆ ಅಂತ ನಾವು ನಿರೀಕ್ಷೆ ಮಾಡಿದ್ದೀವಿ. ಸೊ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಮಾಡ್ತೀವಿ.
ಸರ್, ಜನವರಿ ಹೈಕಮಾಂಡ್ ಟಾಸ್ ಮಾಡತ್ತೆ ಸರ್?
ಇಲ್ಲ, ಅದು ಬೇಡ, ಈಗ ಇಷ್ಟಕ್ಕೆ ಸೀಮಿತ, ಈಗ ಇಷ್ಟೇ ಕೋರ್ಟ್ಗೆ ಅಷ್ಟೇ ಈಗ.
ಸರ್, ನಾಳೆ ದಿಲ್ಲಿಗೆ ಹೋಗ್ತಾ ಇದ್ದಾರೆ ಸರ್. ಸರ್, ತಾವು ದಿಲ್ಲಿಗೆ ಹೋಗ್ತಾ ಇದ್ದಾರೆ? DKಶಿ ಅವರು ದಿಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ನಾಳೆ.
ಎಲ್ಲ ನಮ್ಮನ್ನ ಕರೆದ್ರೆ ಹೋಗ್ತೀವಿ, ಯಾರ ಕರಿಬೇಕಲ್ಲ, ನಮ್ಮ ಲಾ ಮಿನಿಸ್ಟರ್ ಕರೆದ್ರೆ ಹೋಗ್ತೀವಿ.
ಎಲ್ಲೋ ಒಂದ್ ಕಡೆ ಟಾಸ್ ನೀವು ಮಾಡಬಹುದು ಅಂತ ಹೇಳಿ.
ಕರೆದ್ರೆ ಹೋಗಿ ರೆಡಿ ಇದೀವಿ ನಾವು, ಹೋಗ್ಲಿಕ್ಕೆ ರೆಡಿ. ಕರಿಬೇಕಲ್ಲ ಯಾರು, ನಾವಾಗ ಹೆಂಗ್ ಹೋಗುದು ಅಂತ.
ಸರ್, ಈಗ ಬೆಳಗಾವಿಯಲ್ಲಿ ಡಿನ್ನರ್ ಮೀಟಿಂಗ್ ಎಲ್ಲ
ಆಯ್ತು, ಎಲ್ಲರೂ ಮಾಡಿದಾರೆ, ನಾವು ಮಾಡಿದೀವಿ, ಎಲ್ಲರೂ ಮಾಡಿದಾರೆ, ಎಲ್ಲ ಪಾರ್ಟಿಯವ್ರು ಮಾಡಿದಾರೆ, ಎಲ್ಲ ಗ್ರೂಪ್ನವ್ರು ಮಾಡ್ಯಾರ, ಅದೇ ಒಂದು ವಾಡಿಕೆ ಅಷ್ಟೇ.
ಹಾ ಸರ್. ಅದೇ ಎಲ್ಲೋ ಒಂದ್ ಕಡೆ ಟಾಸ್ ಸರ್ ತಮ್ಮ ಕೈಯಲ್ಲಿದೆ ಅಂತ.
ಇಲ್ಲ ಇಲ್ಲ ಇಲ್ಲ, ಹೈಕಮಾಂಡ್ ಇಲ್ಲಿ ಯಾರು ನಮ್ಮ ಕಡೆ ಏನೇ ಇಲ್ಲ, ಎಲ್ಲ ಹೈಕಮಾಂಡ್.
ಸರ್, ನಿನ್ನೆ ಹೇಳಿದ್ರು ಸರ್ ನೀವು ಎರಡು ಕ್ಯಾಪ್ಟನ್ಗಳು.
ಅದೇ ಹೇಳಿದಲ್ಲ, ಅದಕ್ಕೆ ಹೇಳಿದ, ಅದಕ್ಕೆ ಅದು ಅಲ್ಲಿ ಹೇಳಿದ ಸಂದರ್ಭ ತಕ್ಕ ಉತ್ತರ ಹೇಳಿದೀವಿ ಅಷ್ಟೇ.
Rajashekhar Hiremath, KNN news, Belagavi.